ಕತ್ತನೆತ್ತಲು ಕಂಡ ಚಿತ್ರವು ಚಿತ್ತದೊಳು ಮುದವೆನಿಸಿದೆ, ಮತ್ತೆ ಮನದಲ್ಲಿ ಸುಳಿವ ನೆನಪಿನ ಬುತ್ತಿಯಿದು ಸವಿಯಾಗಿದೆ. ಕತ್ತನೆತ್ತಲು ಕಂಡ ಚಿತ್ರವು ಚಿತ್ತದೊಳು ಮುದವೆನಿಸಿದೆ, ಮತ್ತೆ ಮನದಲ್ಲಿ ಸುಳಿವ ನೆನಪಿನ ಬುತ್ತಿಯಿದು ಸವಿಯಾಗಿದೆ. ಗುಡಿಸಲೊಳಗಡೆ ಚಿಮಣಿಲಾಂಧ್ರವು ಬದುಕಿಗಿತ್ತಿಹ ಬೆಳಕಲಿ, ಬಡವರಾದರೂ ಕೊರತೆಯಿಲ್ಲವೋ ಹೃದಯ ಶ್ರೀಮಂತಿಕೆಯಲಿ. ಗುಡಿಸಲೊಳಗಡೆ ಚಿಮಣಿಲಾಂಧ್ರವು ಬದುಕಿಗಿತ್ತಿಹ ಬೆಳಕಲಿ, ಬಡವರಾದರೂ ಕೊರತೆಯಿಲ್ಲವೋ ಹೃದಯ ಶ್ರೀಮಂತಿಕೆಯಲಿ. ನಸುಕು ಹರಿಯುವ ಹೊತ್ತಿಗಾಗಲೇ ಮುಸುಕು ಸರಿಸುತ್ತಲೇಳುತ್ತ ಬಿಸಿ ಬಿಸಿಯ ಚಹಾ ಕುಡಿಯುತ್ತಿದ್ದೆವು ಬಿಸಜನಾಭಗೆ ಬಾಗುತ್ತ. ನಸುಕು ಹರಿಯುವ ಹೊತ್ತಿಗಾಗಲೇ ಮುಸುಕು ಸರಿಸುತ್ತಲೇಳುತ್ತ ಬಿಸಿ ಬಿಸಿಯ ಚಹಾ ಕುಡಿಯುತ್ತಿದ್ದೆವು ಬಿಸಜನಾಭಗೆ ಬಾಗುತ್ತ. ಕಟ್ಟಿಗೆಯ ಸಂಗ್ರಹಿಸಿ ಜತನದಿ ಇಟ್ಟು ಬಿಡುವೆವು ಬೆಚ್ಚಗೆ, ಹಟ್ಟಿಯೊಳಗಡೆ ಹಸು ಕರುಗಳಿರೆ ಗಟ್ಟಿ ಹಾಲಿದೆ ಮಗುವಿಗೆ. ಕಟ್ಟಿಗೆಯ ಸಂಗ್ರಹಿಸಿ ಜತನದಿ ಇಟ್ಟು ಬಿಡುವೆವು ಬೆಚ್ಚಗೆ, ಹಟ್ಟಿಯೊಳಗಡೆ ಹಸು ಕರುಗಳಿರೆ ಗಟ್ಟಿ ಹಾಲಿದೆ ಮಗುವಿಗೆ. ತಟ್ಟುತೆಲ್ಲರ ಮನವನೇ ಹದಿ ಬಿಟ್ಟು ವೈರದ ಸಿಡುಕನು, ಇಟ್ಟಿಗೆಯ ಗೋಡೆಗಳ ನಡುವಲಿ ಕಟ್ಟಿಕೊಂಡೆವು ಬದುಕನು. ತಟ್ಟುತೆಲ್ಲರ ಮನವನೇ ಹದಿ ಬಿಟ್ಟು ವೈರದ ಸಿಡುಕನು, ಇಟ್ಟಿಗೆಯ ಗೋಡೆಗಳ ನಡುವಲಿ ಕಟ್ಟಿಕೊಂಡೆವು ಬದುಕನು. ಇಟ್ಟಿಗೆಯ ಗೋಡೆಗಳ ನಡುವಲಿ ಕಟ್ಟಿಕೊಂಡೆವು ಬದುಕನು. ಇಟ್ಟಿಗೆಯ ಗೋಡೆಗಳ ನಡುವಲಿ ಕಟ್ಟಿಕೊಂಡೆವು ಬದುಕನು. ಕಟ್ಟಿಕೊಂಡೆವು ಬದುಕನು, ಕಟ್ಟಿಕೊಂಡೆವು ಬದುಕನು.